ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತರ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಪರಿಹಾರ ಬಂದಿಲ್ಲವೆಂದಲ್ಲಿ ತಕ್ಷಣ ಈ ಒಂದು ಕ್ರಮವನ್ನು ಕೈಗೊಳ್ಳಬಹುದಾಗಿದೆ. ಹೌದು, ಹಲವು ರೈತರು ಬೆಳೆ ವಿಮೆ ಪರಿಹಾರ ಹಣ ಜಮೆಯಾಗಿಲ್ಲ ಎಂದು ಚಿಂತೆಗೆ ಈಡಾಗಿದ್ದರು. ಅಂತಹ ರೈತರು ಈಗ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹೀಗೆ ಮಾಡಿದಲ್ಲಿ ನಿಮ್ಮ ಬೆಳೆ ವಿಮೆ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆಯಾಗಲಿದೆ. ಹೌದು, ಈ ಒಂದು ಮಾಹಿತಿ ಪ್ರಜಾವಾಣಿ ವಾರ್ತೆಯಿಂದ ಬಂದಿದ್ದು, ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಇದರ ಜೊತೆಗೆ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಬನ್ನಿ, ಬೆಳೆ ವಿಮೆ ಪರಿಹಾರ ಬಾರದೇ ಇರುವ ರೈತರು ಯಾವ ಕ್ರಮವನ್ನ ತೆಗೆದುಕೊಳ್ಳಬೇಕು ಎಂಬುದನ್ನ ನೋಡೋಣ. ರೈತನ ಒಂದು ಬೆಳೆ ನಷ್ಟಕ್ಕೆ ಈಡಾದಾಗ, ರೈತ ಸಂಕಷ್ಟದಲ್ಲಿ ಸಿಲುಕಿದಾಗ ರೈತರಿಗೆ ಅನುಕೂಲವಾಗಲೆಂದು ಕೇಂದ್ರ ಸರ್ಕಾರದಿಂದ ಬೆಳೆ ವಿಮೆ ಯೋಜನೆಯನ್ನ ಜಾರಿಗೆ ಮಾಡಲಾಗಿತ್ತು. ಈ ಒಂದು ಯೋಜನೆಯಡಿಯಲ್ಲಿ ರೈತ ತಾನು ಬೆಳೆದಿರುವ ಬೆಳೆಗಳಿಗೆ ವಿಮೆ ಮಾಡಿಸುತ್ತಾನೆ. ರೈತನಿಗೆ ಬೆಳೆ ವಿಮೆ ಆಧಾರವಾಗಲಿದೆ. ಹೌದು, ಈಗಾಗಲೇ ರೈತನಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ ಬೆಳೆ ವಿಮೆ ಪರಿಹಾರ ಹಣ ಜಮೆಯಾಗಿದೆ. ಇನ್ನು ಕೆಲ ರೈತರಿಗೆ ಹಣ ಜಮೆಯಾಗಿಲ್ಲ. ಅಂತಹ ರೈತರು ಯಾವ ಒಂದು ಮಾಹಿತಿ ಹಾಗೂ ಯಾವುದರಿಂದ ರೈತನಿಗೆ ಬೆಳೆ ವಿಮೆ ಹಣ ಜಮೆಯಾಗಿಲ್ಲವೆಂದಲ್ಲಿ ರೈತನ ಒಂದು ಸಮೀಕ್ಷೆಯಲ್ಲಿ, ರೈತ ತಾನು ಬೆಳೆದಿರುವ ಜಮೀನಿನ ಸಮೀಕ್ಷೆಯಲ್ಲಿ ಒಂದು ದತ್ತಾಂಶ ಇರುತ್ತದೆ, ಹಾಗೆ ಬೆಳೆ ವಿಮೆಯನ್ನ ಮಾಡಿಸಿರುವ ದತ್ತಾಂಶ ಬೇರೆ ಇರುತ್ತದೆ. ನೀವು ಶೇಂಗಾ ಅನ್ನ ಬೆಳೆದು ಶೇಂಗಾ ಕಾಳಿಗೆ ವಿಮೆಯನ್ನ ಮಾಡಿಸಿದಲ್ಲಿ ಸರ್ವೆಯಲ್ಲಿ ತೊಗರಿ ಎಂದು ಬಂದಿರುತ್ತದೆ. ಹೀಗೆ ಬೆಳೆ ವಿಮೆ ದತ್ತಾಂಶ ಹಾಗೂ ಬೆಳೆ ಸಮೀಕ್ಷೆ ದತ್ತಾಂಶ ಇದು ಮ್ಯಾಚ್ ಆಗದೇ ಇದ್ದಲ್ಲಿ ನಿಮಗೆ ಬೆಳೆ ವಿಮೆ ಪ್ರಸ್ತಾವನೆಯನ್ನ ಸಲ್ಲಿಸಿದಾಗ ಹಣ ಬರುವುದಿಲ್ಲ. ಈ ಒಂದು ಕಾರಣದಿಂದಾಗಿ ಅಂತಹ ಒಂದು ರೈತರ ಪಟ್ಟಿಯನ್ನ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಿಡುಗಡೆಯನ್ನ ಮಾಡುವಂತೆ ತಿಳಿಸಿದೆ. ಹೌದು, ಈಗಾಗಲೇ ಯಾವ ರೈತರ ಒಂದು ಮಾಹಿತಿ ದತ್ತಾಂಶ ಮ್ಯಾಚ್ ಆಗಿಲ್ಲ ಅಂತಹ ರೈತರ ಪಟ್ಟಿಯನ್ನ ನಿಮ್ಮ ನಿಮ್ಮ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಪ್ರಕಟಣೆಯನ್ನ ಮಾಡಲಾಗಿರುತ್ತದೆ ಅಥವಾ ರೈತ ಸಂಪರ್ಕ ಕೇಂದ್ರದ ಬಳಿಯೂ ಕೂಡ ಪ್ರಕಟಣೆಯನ್ನ ಮಾಡಲಾಗಿರುತ್ತದೆ. ಅಂತಹ ರೈತರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಇದ್ದಲ್ಲಿ ನೀವು ಅವರು ಹೇಳಿರುವ ಹಾಗೆ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಬೇಕು. ಮತ್ತೊಮ್ಮೆ ನಿಮ್ಮ ಜಮೀನಿನ ಪಹಣಿ, ಇದರ ಜೊತೆಗೆ ಬೆಳೆ ವಿಮೆಯ ಒಂದು ಮಾಹಿತಿ ಹಾಗೆ ಬೆಳೆ ಸಮೀಕ್ಷೆಯ ಆಧಾರದ ಮೇಲೆ ನಿಮಗೆ ಬೆಳೆ ವಿಮೆ ಪಾವತಿಯನ್ನ ಮಾಡಲಾಗುತ್ತದೆ. ಮತ್ತೊಮ್ಮೆ ಸರಿಯಾದ ದಾಖಲಾತಿಯನ್ನ ನೀಡಿದಲ್ಲಿ ನಿಮಗೆ ಬೆಳೆ ವಿಮೆ ಹಣ ಸಿಗುವ ಸಾಧ್ಯತೆ ಇದೆ. ಇದೇ ಫೆಬ್ರವರಿ ಇಪ್ಪತ್ತೆಂಟರ ಒಳಗಾಗಿ ರೈತರು ತಮ್ಮ ಪಹಣಿ ಮತ್ತು ವಿಮೆ ನೋಂದಣಿಯ ಜೊತೆಗೆ ಹೋಗಬೇಕಾಗುತ್ತದೆ. ರೈತನಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳಬಹುದು. ನಿಮ್ಮ ಕೃಷಿ ನಿರ್ದೇಶಕರ ಕಚೇರಿ ಅಥವಾ ರೈತ ಸಂಪರ್ಕ ಕೇಂದ್ರದ ಬಳಿ ಈ ಹೆಸರನ್ನ ಪಟ್ಟಿಯನ್ನ ಪ್ರಕಟಣೆಯನ್ನ ಮಾಡಿರುತ್ತಾರೆ. ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದಲ್ಲಿ ನೀವು ಮತ್ತೆ ಬೆಳೆ ವಿಮೆ ಪಡೆಯುವ ಅವಕಾಶ ಇರುತ್ತದೆ, ಪಡೆಯಬಹುದಾಗಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.